ನನ್ನಕ ಕನ್ನಡ ಮಾತಾಡ್ಯಾ ಯಾಕೆ ಹಿಂದಿಲಿ ಮಾತಾಡ್ತಿದಾ ಹ ಕನ್ನಡ ಬರಲ್ಲ ಯಾ ಕನ್ನಡ ಮಾತಾಡಬೇಕು ಯಾಕೆ ಲೇಖಾ ಹ ರಬಿಯ ರೂಲ್ ಏ ಮೇಡಂ ಮುಚ್ ತಿಕಾ ಹ ನೋಡಿ ನಿಮ್ಮತ್ರ ಹೇಳ್ತಾ ನಿಮ್ಮತ್ರ ಇದೆ ನೋಡಿ ಮೇಡಂ ನಿಮ್ಮತ್ರ ಮೇಡಂ ನಿಮ್ಮತ್ರ ಇದೆ ಮೇಡಂ ನಿಮ್ಮತ್ರ ಇದೆ ನಾನು ಆಪ್ಕ ವಿಡಿಯೋ ನೀ ಕೌತೀ ಆ ಇತ್ತು ಮೇಡಂ ಮಾಡಿ ಡೇಬಿಟ್ ಟು ಮಾಡಿ ಡೇಬಿಟ್ ಇದೀ ಮೇಡಂ ಇದೀ ಮೇಡಂ ಕನ್ನಡ ಹೌದು ಮೇಡಂ ಕನ್ನಡ ಮಾತಾಡ್ರಿ ವಿಜಿಟ್ ಮ್ಯಾಂಡಟರಿ 100% ಕಾ ಹಿಸ್ಸೆ ಬೋಲಾ ಮೇಡಂ ಆರ್‌ಬಿಐ ರೂಲ್ ನೀವು ತೋರಿಸಿ ನೀವೇ ತೋರಿಸಿ ಮೇಡಮ್ ನಿಮ್ಮ ಹತ್ರ ಇದೆ ನೀವು ಕನ್ನಡ ಮಾತಾಡೋಲ್ವಾ ಮಾತಾಡೋದು ಮಾತಾಡೋದೇ ಇಲ್ಲ ಅಷ್ಟೇ ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ ಹಾ ಯಾಕೆ ಮಾತಾಡೋದಿಲ್ಲ ಯಾಕೆ ಇದು ಕರ್ನಾಟಕ ಮೇಡಮ್ ಇರಮ್ಮ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಹಾ ಇಂಡಿಯಾ ಅಥವಾ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್ ಕನ್ನಡ ಫಸ್ಟ್ ಮೇಡಮ್ ಕನ್ನಡ ಫಸ್ಟ್ ಈಗ ನೀವೇನು ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು ಕನ್ನಡ ಮಾತಾಡ್ಬೇಕಲ್ಲ ಮೇಡಮ್ ಕನ್ನಡ ಮೇಡಮ್ ಮೇಡಮ್ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಚೇರ್ಮನ್ ಮಾತಾಡಂಗಿಲ್ಲ ಇದು ಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಆದ್ರೆ ಆಕೆ ಸರ್ ದಯವಿಟ್ಟು ಮಾತಾಡ್ಬೇಡಿ ಮೇಡಮ್ ಅನ್ವ ಕನ್ನಡನೇ ಬರಲ್ಲ